ಮುಂದೆ ಬರುವಂಥ ದಿನದಲ್ಲಿ ನೀವು ಇನ್ನೂ ಪಾರ್ಟಿಯಿಂದ ಹೊರಗಾಕಿ ನೀವು ಹೊಸ ಪಕ್ಷ ಕಟ್ಟೋರ್ದಿರಿ. ಆ ಹೊಸ ಪಕ್ಷ ಕಟ್ಟಿದ ಮೇಲೆ ನಿಮ್ಗೆ ಎಲ್ಲ ಜನಾಂಗದವ್ರು ಬೇಕಾಗ್ತೈತಿ. ನೀವು ಈಗಾಗಲೇ ಅರ್ಧಕ್ಕರ್ಧ ಎಲ್ಲರನ್ನು ಕೆಡಿಸ್ಕೊಂಡಿದ್ದೀರಿ, ಮುಂದೆ ದಯವಿಟ್ಟು ಕೆಡಿಸ್ಕೋಬೇಡ್ರಿ.
ಇದನ್ನು ಅವರು ಮಾತಾಡಿದ್ದು ತಪ್ಪು ಮತ್ತು ಇದನ್ನು ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ನಾನು ಯತ್ನಾಳ್ ಅವ್ರಿಗೆ ಹೇಳ್ತೀನಿ.
ಬಸನಗೌಡ ಪಾಟೀಲ್ ಯತ್ನಾಳಿಗೆ ಅವಂದು ನೆಲೆನೇ ಅವಂಗೆ ಇಲ್ಲ. ಇತ್ತಿತ್ತಾಗಿ ಬಿ ಜೆ ಪಿಯಿಂದ ಅವಂಗೆ ಉಚ್ಚಾಟನೆ ಮಾಡಿದ್ರೆ ಅವನು ಹುಚ್ಚರ ಥರ ಆಗಿಬಿಟ್ಟಿದ್ದಾನೆ. ಯಾವಾಗ ಯಾರಿಗೆ ಏನು ಮಾತಾಡಬೇಕು, ಯಾರಿಗೇನು ಮಾ ಇಲ್ಲ ಅನ್ನೋದು ಅವನಿಗೆ ಅರಿವಿಲ್ಲ. ದಲಿತ ಸಂಘಟನೆಯಿಂದ ಇವ ಎಲ್ಲಿ ಬರ್ತಾನೆ, ಎಲ್ಲಿ ಸಿಗ್ತಾನೆ ಅಲ್ಲಿ ನಾವು ಚಪ್ಪಲಿ ಸೇವೆ ಮಾಡ್ತೀವಿ. ಇದು ಇದರಿಂದ ಅವಂಗೆ ಉಗ್ರವಾದ ಹೋರಾಟ ಮಾಡಿ ಅವನೊಂದು ಖಂಡನೆ ಮಾಡ್ತೀವಿ.
ಅವ್ರಲ್ಲಿಂದ ಏನೈತಲ್ಲ, ದಲಿತ ಹೆಣ್ಮಕ್ಳಿಂದ ಅವರು ಕ್ಷಮೆ ಕೇಳಬೇಕು. ಇದೇ ನಂದು ಒತ್ತಾಯ.
ಏನು ಕೊಪ್ಪಳದಲ್ಲಿ ನಡೆದಿರುವಂಥ ಘಟನೆ, ಏನು ಒಬ್ಬ ಹಿಂದೂ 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 ಅಂತ ಹಿಂದೂವಾದಿಗಳು ಹೇಳಿ ಜಾತಿ ತಾರತಮ್ಯವನ್ನು ಮಾಡ್ತಿರುವಂಥ ಕೆಲವೊಂದು ಹಿಂದೂ ಮುಖಂಡರುಗಳು ಇವತ್ತು ದಲಿತರು ಅಂದರೆ ಹಿಂದೂ ಅಲ್ವಾ? ಇವತ್ತು ಇವರು ಎಲ್ಲ ಸಮಾಜದವರು ಹಿಂದೂ ಹೌದಲ್ವ? ಮತ್ತು ಇವರೆಲ್ಲ ಹಿಂದೂ ಅಲ್ವಾ? ಮತ್ತು ನೀವು ಎಸ್ ಸಿ ಅವ್ರಿಗೆ ಚಾಮುಂಡಿ ಹೂ ಹಾಕ್ಬೇಡ್ರಿ, ನೀವು ಅವರು ಅವ್ರ ಕಡೆ ಸನಾತನ ಧರ್ಮದವ್ರು ಅಟ್ಟ ಹಾಕಬೇಕು ಅಂತ ಮಾತು ನೀಡ್ತಿರಲ್ಲ. ಎಷ್ಟು ಮಂದಿ ನೀವು ಹಿಂದುತ್ವ ಹೇಳ್ಕೊಂಡು ಎಷ್ಟು ಮಂದಿ ಇವತ್ತು ಎಸ್ ಸಿ ಜನರನ್ನು ಮುಂದೆ ಕರ್ಕೊಂಡ ಮಂತ್ರಿಗಳು ಮಾಡಿದಿರಿ? ಎಷ್ಟು ಮಹಿಳೆಯರಿಗೆ ಮನ್ ಕ್ಯಾಬಿನೆಟಲ್ಲಿ ನೀವು ಸೀಟ್ ಕೊಡಿಸಿದಿರಿ? ನೀವೆಲ್ಲ ಇದನ್ನು ಬಿಡ್ರಿ. ಮೊನ್ನೆ ಬಸವನಗೌಡ ಪತ್ ಯತ್ನಾಳ್ ಅವ್ರ ಮೇಲೆ ನನಗೆ ವೈಯಕ್ತಿಕವಾದ ಅಪಾರವಾದ ಪ್ರೀತಿ ಐತಿ, ನನಗೆ ಅಪಾರವಾದ ಗೌರವ ಐತಿ. ದಯವಿಟ್ಟು ನಾವು ವಿನಂತಿ ಮಾಡ್ತೇನೆ, ಈ ಥರ ನೀವು ಎಸ್ ಸಿ ಅವರ ಹೆಸರು ಬಳಸ್ಕೊಂಡು ಇವ್ರು ಎಸ್ ಸಿ ಅವರು ದೇವ್ರ ಮೇಲೆ ಹೂವು ಹಾಕ್ಬಾರ್ದು, ಅಲ್ಲಿ ಬರಬಾರ್ದು ಅನ್ನುವಂಥ ಮಾತನ್ನು ದಯವಿಟ್ಟು ಹೇಳಬಾರ್ದು. ಮುಂದೆ ಬರುವಂಥ ದಿನದಲ್ಲಿ ನೀವು ಇನ್ನೂ ಪಾರ್ಟಿಯಿಂದ ಹೊರಗಾಕಿ ನೀವು ಹೊಸ ಪಕ್ಷ ಕಟ್ಟೋರ್ದಿರಿ. ಆ ಹೊಸ ಪಕ್ಷ ಕಟ್ಟಿದ ಮೇಲೆ ನಿಮ್ಗೆ ಎಲ್ಲ ಜನಾಂಗದವ್ರು ಬೇಕಾಗ್ತೈತಿ. ಎಲ್ಲ ಜಾತಿ ಜನಾಂಗದವ್ರಿಗೂ ನೀವು ಸೀಂಟ್ ಹೆಚ್ಚಿಗೆ ಮಾಡಿ ಉತ್ತರ ಕರ್ನಾಟಕದಲ್ಲಿ ಮಂತ್ರಿಗಿರಿ ಮಾಡಿ ಶಾಸಕರು ಮಾಡೋರಿದ್ದೀರಿ. ಇನ್ನೂ ನೀವು ಈಗಾಗಲೇ ಅರ್ಧಕ್ಕರ್ಧ ಎಲ್ಲರನ್ನು ಕೆಡಿಸ್ಕೊಂಡಿದ್ದೀರಿ, ಮುಂದೆ ದಯವಿಟ್ಟು ಕೆಡಿಸ್ಕೋಬೇಡ್ರಿ. ಎಲ್ಲ ಸಮಾಜದವ್ರು ನಾನು ಬೇಕಂತ ಹೇಳಿ ಇನ್ನೊಂದು ಕೋಮದವ್ರ ಮೇಲೆ ಬಂದೂಕಿಟ್ಟು ಹೊಡೆಯುವಂಥ ಕೆಲಸ ಮಾಡಬಾರ್ದು ಅಂತೇಳಿ ಮಾಧ್ಯಮಕ್ಕೆ ನಾವು ವಿನಂತಿ ಮಾಡ್ತೇನೆ.
ನಿನ್ನೆ ದಿವಸ Basangouda Patil Yatnal ಏನಂತಾನೆ, ಸಾಮಾನ್ಯ ದಲಿತ ಮಹಿಳೆಗೂ ಒಂದು ಚಾಮುಂಡೇಶ್ವರಿ ದೇವಿಗೆ ಒಂದು ಪೂಜೆ ಅವಸ ಸಮಾನತೆ ಇಲ್ಲ, ಅವರಿಗೆ ಪೂಜೆ ಮಾಡುವ ಅವಕಾಶನೂ ಇಲ್ಲ ಅಂಥೇಳಿ ದಲಿತ ಮಹಿಳೆಗೆ ಅವಮಾನ ಮಾಡಿದ್ದಾನೆ. ಇದು ನಾವು ಸಮತಾ ಸೇನಾದಿಂದ ಉಗ್ರವಾದ ಖಂಡನೆ ಮಾಡ್ತೇವೆ. ಯಾಕಪ್ಪ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳಿಗೆ ಅವಂದು ನೆಲೆನೇ ಅವಂಗೆ ಇಲ್ಲ. ಇತ್ತಿತ್ತಾಗಿ ಬಿ ಜೆ ಪಿಯಿಂದ ಅವಂಗೆ ಉಚ್ಚಾಟನೆ ಮಾಡಿದ್ರೆ ಅವನು ಹುಚ್ಚರ ಥರ ಆಗಿಬಿಟ್ಟಿದ್ದಾನೆ. ಯಾವಾಗ ಯಾರಿಗೆ ಏನು ಮಾತಾಡಬೇಕು, ಯಾರಿಗೇನು ಮಾ ಇಲ್ಲ ಅನ್ನೋದು ಅವನಿಗೆ ಅರಿವಿಲ್ಲ.
ಸಾಮಾನ್ಯ ದಲಿತ ಮಹಿಳೆಗೆ ಪೂಜೆಗೆ ಅವಕಾಶ ಇಲ್ಲ ಅಂದ್ರೆ ಮತ್ತು ಇವ ಯಾವ್ದು ದೇಶನಾಗ ಅದಾನ, ಯಾವ್ದು ಪಾಕಿಸ್ತಾನದಾಗ ಅದಾನೋ, ಭಾರತದಾಗ ಅದಾನೋ, ಬಾಂಗ್ಲಾದೇಶ್ನಾಗ ಅದಾನೋ ಅಂತೇಳಿ ನಾವು ಕನ್ಫ್ಯೂಸ್ನಾಗ ಅದೇವಿ. ಅದಕ್ಕೆ ಇವಂಗೆ ತಕ್ಕ ಉತ್ತರನು ಹುಬ್ಬಳ್ಳಿಗೆ ಬಂದ ತಕ್ಷಣ ಇವಂಗೆ ಏನು ಮಾಡ್ಬೇಕಂತ ಮಾಡೀವಿ ಅಂದ್ರೆ, ದಲಿತ ಸಂಘಟನೆಯಿಂದ ಇವ ಎಲ್ಲಿ ಬರ್ತಾನ, ಎಲ್ಲಿ ಸಿಗ್ತಾನ ಅಲ್ಲಿ ನಾವು ಚಪ್ಪಲಿ ಸೇವೆ ಮಾಡ್ತೀವಿ. ಇದು ಇದರಿಂದ ಅವಂಗೆ ಉಗ್ರವಾದ ಹೋರಾಟ ಮಾಡಿ ಅವಂಗೊಂದು ಖಂಡನೆ ಮಾಡ್ತೀವಿ.
ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಒಂದು ಸಂವಿಧಾನದ ಅಡಿಯಲ್ಲಿ ಇಂದು ಎಮ್ ಎಲ್ ಎ ಆಗಿರುವಂಥ Basangouda Patil Yatnal ಅವರು ಇವತ್ತು ನೀಡಿರುವಂಥ ಹೇಳಿಕೆಯನ್ನು ಸಮಸ್ತ ಭಾರತ ದೇಶದ ಜನತೆಯು ಖಂಡಿಸುತ್ತದೆ. ಯಾಕಂದರೆ ಒಬ್ಬ ದಲಿತ ಮಹಿಳೆಯು ದೇವಾಲಯದಲ್ಲಿ ಪೂಜೆ ಮಾಡೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿದಾಗ ಈ ಈ ಸಂದರ್ಭದಲ್ಲಿ ಬಿ ಜೆ ಪಿಯ ಎಸ್ ಸಿ ಮೋರ್ಚಾ ಕಾರ್ಯಕರ್ತರು ಹಾಗೂ ಅಲ್ಲಿರುವಂಥ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು ಯಾವ ರೀತಿ ಪ್ರತಿಭಟನೆ ಮಾಡ್ತಾರೆ ಹಾಗೂ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಏನು ಹೇಳಿಕೆ ಕೊಡ್ತಾರ ಅವರು ಸ್ಪಷ್ಟನೆ ಕೊಡಬೇಕು. ಯಾರು ಭಾರತೀಯ ಜನತಾ ಪಕ್ಷದ ಎಸ್ ಸಿ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು. ಹಾಗೂ ಈ ಸಂದರ್ಭದಲ್ಲಿ ಯತ್ನಾಳ್ ಅವರಿಗೆ ನಾನೊಂದು ಹೇಳಕ್ಕೆ ಬಯಸ್ತೇನೆ. Basangouda Patil Yatnal ಅವರೇ, ಇವತ್ತು ನೀವು ಸಂವಿಧಾನದ ಅಡಿಯಲ್ಲಿ ಎಮ್ ಎಲ್ ಎಗಳಾಗಿದ್ದೀರಾ ಹಾಗೂ ಮಾಜಿ ಕೇಂದ್ರ ಮಂತ್ರಿಯಾಗಿದ್ದೀರಾ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಭಿಕ್ಷೆ. ಈ ಭಿಕ್ಷೆಯನ್ನು ನೀವು ತೆಗೆದುಕೊಂಡು ಈ ರೀತಿ ಹೇಳುವುದು ಅತಿ ಖಂಡನೀಯ. ಮುಂದಿನ ದಿನಗಳಲ್ಲಿ ನೀವು ಎಲ್ಲೇ ರಾಜ್ಯಾದ್ಯಂತ ಪ್ರವಾಸ ಮಾಡಿದರೂ ಎಲ್ಲ ದಲಿತ ಬಾಂಧವರು ಸೇರಿ ನಿಮ್ಮನ್ನು ಚಪ್ಪಲಿ ಸೇವೆಯನ್ನು ಮಾಡ್ತಾರಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ಮತ್ತು ಯತ್ನಾಳ್ ಅವರು ಹೇಳಿದಂಥ ಒಂದು ದಲಿತರ ಮೇಲೆ ಒಂದು ಹುಡುಗಿ, ಆ್ಯಕ್ಚುಲಿ ನಮ್ಮ ದಲಿತ ಹುಡುಗಿ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಮಾಡೋಕ್ಕಾಗಲ್ಲ, ಅದು ಈ ಥರದ್ದೊಂದು ಕಮೆಂಟ್ ಏನು ಮಾಡಿದ್ದಾರೆ ಅದು ಭಾಳ ಅಂದ್ರೆ ಭಾಳ ತಪ್ಪಾಗಿದೆ. ಯಾಕಂದ್ರೆ ಪ್ರತಿಯೊಂದು ದಲಿತರಾಯಿತು, ಪ್ರತಿಯೊಬ್ಬರು ಮಾನವರಾಯಿತು, ಎಲ್ಲರಿಗೂ ದೇವರ ಒಂದು ಪೂಜೆ ಮಾಡೋ ಅಧಿಕಾರ ಇದೆ, ಎಲ್ಲರೂ ಮಾನವರಿದ್ದಾರೆ, ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಈ ಥರ ಹೇಳಿದ್ದು ಬಹಳ ತಪ್ಪದು, ಹೇಳಬಾರ್ದು ಯಾವಾಗೂ. ನಾವು ಭಾರತೀಯರು ಎಲ್ಲರೂ ಸಮಾನರು ಅಂತೇಳಿ ತಿಳ್ಕೋಬೇಕು. ಅದರಲ್ಲಿ ಯಾವ ಜಾತಿ ಭೇದ ಮಾಡಬಾರ್ದು. ದೇವರಲ್ಲಿ ಜಾತಿ ಭೇದ ಯಾವತ್ತೂ ಇರಲ್ಲ. ಹಂಗಾಗಿ ಏನಿದೆ, ದಲಿತರಾಗಲಿ ಯಾವುದೇ ಧರ್ಮದವರಾದರೂ ಅದನ್ನು ದೇವಸ್ಥಾನದಲ್ಲಿ ದೇವರಿಗೆ ಎಲ್ಲ ಧರ್ಮನೂ ಒಂದೇ, ಎಲ್ಲ ಜಾತಿ ಮನುಷ್ಯ ಜಾತಿನೂ ಒಂದೇ. ಅದಕ್ಕೆ ಆ ದಲಿತ ಬೇರೆ ಮಾಡಬಾರ್ದು, ಈ ದಲಿತರು ಮಾಡಬಾರ್ದು, ಬ್ರಾಹ್ಮಣರಷ್ಟೇ ಮಾಡಬೇಕು, ಅದಕ್ಕೇನೂ ಸಂಬಂಧ ಇರಲ್ಲ ಅದು. ಹಾಗಾಗಿ ಇದನ್ನು ಅವರು ಮಾತಾಡಿದ್ದು ತಪ್ಪು ಮತ್ತು ಇದನ್ನು ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ನಾನು ಯತ್ನಾಳ್ ಅವ್ರಿಗೆ ಹೇಳ್ತೀನಿ.
ದಲಿತ ಮಹಿಳೆಯರಿಗೆ ಅಲ್ಲಿ ಅವ್ರಿಗೂ ಚಾಮುಂಡಿ ದೇಶ ದೇವಸ್ಥಾನಕ್ಕೆ ಹೋಗಬಾರ್ದು, ಪೂಜೆ ಪಾಠ ಮಾಡಬಾರ್ದು ಅಂತ ಬಸವನವ್ರು ಯತ್ನಾಳ್ ಅವರು ಹೇಳ್ತಾರೆ. ಯಾಕೋ ದಲಿತರು ಹಿಂದೂ ಅಲ್ವಾ?
ಮತ್ತು ಯಾವ ಲೆಕ್ಕದಾಗ ಹೇಳ್ತಾರೆ ಅವರು? ಇವರು ಹಿಂದೂ ಅಲ್ವಾ? ನಾವು ಮುಸ್ಲಿಮ್ಸ್ ಆಗಿ ನಾ ಹೇಳ್ತೀನಿ, ನಾವು ಎಲ್ಲ ದೇವಸ್ಥಾನ ಆಗಲಿ, ಎಲ್ಲ ಪೂಜಾ ಪಾಠ ಆಗಲಿ, ಸತ್ಯನಾರಾಯಣ ಪೂಜೆಗಾಗಲಿ ಎಲ್ಲದಕ್ಕೂ ನಾವು ಹೋಗ್ತೀವಿ ನಾವು. ಇದು ಯಾವ ಲೆಕ್ಕದಾಗ ಹೇಳ್ತಾರೆ ಇವರು? ಇವರಿಗೆ ಯತ್ನಾಳ್ ಅವರಿಗೆ ಒಂದು ವೇಳೆ ಮಹಾನ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದರೆ ನಾವು ಅವ್ರಿಗೆ ಚಪ್ಪಲಿ ಏಟನ್ನು ತಿನ್ನಿಸುವಂಥ ಆಗ್ರಹವನ್ನು ಮಾಡ್ತೀವಿ.
ದಲಿತ ಹೆಣ್ಮಕ್ಳಿಗೆ ಅನ್ಯಾಯವನ್ನು ಮಾಡಕತ್ಯಾರ. ಅವ್ರಲ್ಲಿಂದ ಏನೈತಲ್ಲ, ದಲಿತ ಹೆಣ್ಮಕ್ಳಿಂದ ಅವರು ಕ್ಷಮೆ ಕೇಳಬೇಕು. ಇದೇ ನಂದು ಒತ್ತಾಯ. ಎಲ್ಲರನ್ನೂ ಒಂದಾಗಿ ನೋಡಬೇಕು. ಅದನ್ನು ಬಿಟ್ಟು ಎಲ್ಲಾರ ನಮ್ಮದು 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 ಅಂತೇಳಿ ನೀ ಆರ್ ಎಸ್ ಎಸ್ಸಿನಿಂದ ಬಂದಂಥ ಬಸನಗೌಡ ಪಾಟೀಲ್ ಯತ್ನಾಳದವ್ರಿಗೆ ಮುಂದೆ ಬರುವಂಥ ದಿನಮಾನಗಳಲ್ಲಿ ತಕ್ಕ ಪಾಠವನ್ನು ಕಲಿಸುವಂಥದ್ದು ಈ ಅಹಿಂದ ವರ್ಗ ಮಾಡ್ತೈತಿ ಅನ್ನೋದನ್ನು ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.